ಬಸ್ ಯಾಕೆ ಹೋಗಲ್ಲ ಅಂತ ಕೇಳಿದ್ರೆ ತಿರುಗಿಸಕ್ಕೆ ಜಾಗ ಇಲ್ಲ ಅನ್ನುವಂತಹ ಸಬೂಬು ಕೇಳಿ ಬರ್ತಾ ಇದೆ. ಮುಖ್ಯ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ದರ್ಪವನ್ನು ತೋರಿಸ್ತಾ ಇದ್ದಾರೆ. ಯಾಕೆ ಹೋಗಿಲ್ಲ ಅಂತ ಕಂಡಕ್ಟರ್ ಅನ್ನ ಪ್ರಶ್ನೆ ಮಾಡ್ತಾರೆ. ಟಿಸಿಗೆ ಕ್ಲಾರಿಟಿ ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಹೇಗೆ ತಾನೇ ಬಗೆಹರಿಯುತ್ತೆ? ಇದರ ಬಗ್ಗೆ ನಾವು ಪ್ರಶ್ನೆಯನ್ನ ಮಾಡಿದ್ರೆ ಸರಿಯಾಗಿ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇವರಿಗೆ ಬಸ್ ಎಲ್ಲಿಗೆ ಹೋಗುತ್ತೆ, ಏನ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಅಧಿಕಾರಿಗಳೇ ಇಷ್ಟು ಬೇಜವಾಬ್ದಾರಿಯನ್ನು ತೋರಿಸಿದ್ರೆ ಇದು ಚೆನ್ನಾಗಿಲ್ಲ. ಪ್ರಾಬ್ಲಮ್ ಸೊಲ್ಯೂಷನ್ ಸಿಗುದಾದ್ರೆ ಎಲ್ಲಿಂದ ಸಿಗುತ್ತೆ ಹೀಗೆ ಮಾಡಿದ್ರೆ ನೀವು? ಅಲ್ಲ, ನಿಮ್ಗೆ ಗೊತ್ತಿಲ್ಲ ನಿಮ್ಮ ಬಸ್ ಎಲ್ಲಿ ಹೋಗುತ್ತೆ, ಎಲ್ಲಿಗೆ ಎಲ್ಲಿ ತನಕ ಹೋಗ್ಬೇಕು, ಎಲ್ಲಿ ಏನು ಗೈಡನ್ನು ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಏನ್ ಕತೆ, ನೀವು ಏನ್ ಮಾಡ್ತೀರಿ ಹಾಗಾದ್ರೆ? ಅಂದ್ರೆ ಬಂದು ಕೂತು ಹೋಗುವಂತಹ ಒಂದು ಮನಸ್ಥಿತಿಯ ನಿಮ್ದು? ಬಸ್ ಎಲ್ಲಿಗೆ ಹೋಗ್ತಾ ಇದೆ, ಏನಾಗ್ತಾ ಇದೆ, ಹೋಗಿ ಚೆಕ್ ಮಾಡಬೇಕು ಅಂತ ಒಂದು ಟಿಸಿಗೆ ಆ ಬಗ್ಗೆ ಕ್ಲಾರಿಟಿ ಇಲ್ವಾ, ಎಲ್ಲಿ ಹೋಗ್ತಾ ಇದೆ, ಏನ್ ಮಾಡ್ತಾ ಇದೆ, ಇಲ್ಲಿಂದ ಎಷ್ಟು ಬಸ್ ಹೊರಡುತ್ತೆ ಇತ್ಯಾದಿಗಳ ಬಗ್ಗೆ ಮಾಹಿತಿಗಳು ಇಲ್ಲ ಅಂತ ಹೇಳಿದ್ರೆ ನೀವುಗಳಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಿ? ಈಗ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ನಿಮ್ಮ ತನಕ ಅಲ್ಲಿ ಬಂದಿದೆ ಅಂತ ಹೇಳಿದ್ರೆ ನೀವುಗಳು ಅಲ್ಲಿ ನಿಂತುಕೊಂಡು ಸಮಸ್ಯೆಯನ್ನ ಪರಿಹರಿಸುವಂತ ಕೆಲಸವನ್ನ ಮಾಡಬೇಕಿತ್ತು. ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಹಾಗಾದ್ರೆ ನೀವು ಏನು ವ್ಯವಸ್ಥೆಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ ಅನ್ನೋದನ್ನ ಗಮನಿಸಿಕೊಳ್ಳಿ ಸ್ವಲ್ಪ. ಅಲ್ಲ, ಬಸ್ನ ಟಿಕೆಟ್ ಮೇಲೆ ಹೆಸರಿರುತ್ತೆ, ನಿಮ್ಗೆ ಬಸ್ಸನ್ನ ಅಲ್ದನಕ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ, ಅಂದ್ರೆ ಈಗ ಅಲ್ಲಿನ ನಿರ್ವಾಹಕರು ಇರ್ಬೋದು, ಕಂಡಕ್ಟರ್ ಇರ್ಬೋದು, ಕಂಡಕ್ಟರ್ ಡ್ರೈವರ್ ಯಾರೇ ಇರ್ಬೋದು, ಅವರು ಅವ್ರಿಗೆ ಇಷ್ಟ ಬಂದ ತನಕ ಹೋಗ್ತಾರೆ ಬರ್ತಾರೆ, ಅದನ್ನೇ ಹಾಗೆ ಬಿಡ್ತೀರಾ ನೀವು? ಅಲ್ಲಿ ನಿವಾಸಿಗಳ ಗೋಳು ಏನು, ಯಾವ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಜೊತೆಗೆ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ಹೋಗೋದಕ್ಕೆ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ತೊಂದರೆಗಳು ಆಗ್ತಾ ಇರೋದನ್ನ ಅನ್ನೋದನ್ನ ತಾವುಗಳು ಗಮನಿಸೋದೇ ಇಲ್ವಾ? ಯಾಕಂದ್ರೆ ಇದು ಸಮಸ್ಯೆ ನಮ್ಮ ಪ್ರತಿನಿಧಿಯಾಗಿರುವಂತಹ ಸಮೀಕ್ಷಾ ಅವರು ಕೂಡ ಅಬ್ಸರ್ವ್ ಮಾಡಿದ್ದಾರೆ. ಅದೇ ಈ ಕಾರಣಕ್ಕೆ ಅವರು ಈ ಒಂದು ಬಸ್ನಲ್ಲಿ ಹೋಗಿದ್ದಾರೆ. bailadka ತನಕ ಬಸ್ ಹೋಗಿಲ್ಲ, ಅವರು ಬಳಿಕ ಅಲ್ಲಿಂದ ನಡ್ಕೊಂಡು ಹೋಗಿದ್ದಾರೆ. ಇವತ್ತು ಬರುವಾಗ ಕೂಡ ಚೆಕ್ ಮಾಡಿದ್ದಾರೆ, ಮಾತುಕತೆಗಳು ಆಗಿದೆ ಅಲ್ಲಿ ಸ್ವಲ್ಪ ಮಟ್ಟಿಗೆ. ನಮ್ಮ ಪ್ರತಿನಿಧಿ ಸಮೀಕ್ಷಾ ಅವರು ಮಾತನಾಡಿದ್ದಾರೆ, ಬಸ್ ಸಿಬ್ಬಂದಿಗಳ ಜೊತೆಗೆ ಮಾತನಾಡಿದ್ದಾರೆ. ಅಲ್ಲ, ಯಾಕೆ ಈ ರೀತಿಯ ವರ್ತನೆಗಳನ್ನು ತೋರಿಸ್ತಾ ಇದ್ದೀರಿ? ಈಗ ಅಲ್ಲಿ ಬಸ್ ಬರುತ್ತೆ ಅಂತ ಹೇಳಿ ಜನಗಳು ಕಾಯ್ತಾ ಇರ್ತಾರೆ, ಜೊತೆಗೆ ಅಲ್ಲಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗೋದಕ್ಕೆ ಅಂತ ಕಾಯ್ತಾ ಇರ್ತಾರೆ. ಈಗ ಫ್ರೀ ಬಸ್ ಯಾವಾಗ ಬಂತು ಆವಾಗದಿಂದ ಈ ರೀತಿಯ ಸಮಸ್ಯೆಗಳು ಎಲ್ಲ ಕಡೆ ಕೇಳ್ತಾ ಇದೆ. ಅವರು ಇವರನ್ನ ಕೇಳಿ ಅಂತ ಹೇಳಿದ್ದು, ಇವರು ಅವರನ್ನ ಕೇಳಿ ಅಂತ ಹೇಳಿದ್ದು, ಏನಿದು? ಸಮಸ್ಯೆಗಳನ್ನ ಬಗೆಹರಿಸಬೇಕಾದಂತಹ ಟಿಸಿಗೆ ಈ ಬಗ್ಗೆ ಗೊತ್ತಿಲ್ಲ ಅನ್ನುವಂಥ ಒಂದು ಹಾರಿಕೆಯನ್ನು ಉತ್ತರವನ್ನ ಕೊಡ್ತಾರೆ ಅಂತ ಹೇಳಿದ್ರೆ, ನೀವು TC ಆಗಿದ್ಕೊಂಡು ಏನು ಕಾರ್ಯವನ್ನ ಮಾಡ್ತಾ ಇದ್ದೀರ ಅನ್ನೋದು ಗೊತ್ತಾಗಬೇಕು. ನೋಡಿ, ಅಲ್ಲಿ ಟಿಕೆಟ್ ಬಸ್ ಬೋರ್ಡ್ ಮೇಲೆ ಕೂಡ bailadka ಅಂತ ಹೆಸರಿದೆ, ಟಿಕೆಟ್ ಮೇಲೆ ಕೂಡ bailadka ಅಂತ ಹೆಸರಿದೆ, ಆದ್ರೆ bailadka ತನಕ ಬಸ್ ಹೋಗಲ್ಲ. ಅವ್ರಿವರನ್ನ ಕೇಳಿ ಇವ್ರವರನ್ನ ಕೇಳಿ ಅಂತ ಹೇಳಿದ್ರೆ ಇಲ್ಲಿ ಕೇಳುವುದಲ್ಲೇ ಮುಗ್ದು ಹೋಯ್ತೆ ಹೊರತು ಇಲ್ಲಿ ಸಮಸ್ಯೆಗಳು ಪರಿಹಾರ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಸರ್ಕಾರಿ ಬಸ್ಗಳನ್ನ ಕಾಯ್ದುಕೊಂಡಿರುವಂತಹ ವಿದ್ಯಾರ್ಥಿಗಳು ಯಾವ ರೀತಿ ಶಾಲೆಗೆ ಹೋಗಬೇಕು?
ಸರ್ಕಾರಿ ಬಸ್ಸುಗಳಲ್ಲಿ ಸಮಸ್ಯೆಗಳು ಇದೆ ಅನ್ನೋ, ಸಾವಿರಾರು ಸಮಸ್ಯೆಗಳಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದು ಇನ್ನೊಂದು ಸಮಸ್ಯೆ ಇಲ್ಲಿ ಏನಂತ ಹೇಳಿದ್ರೆ, ಬಸ್ಸುಗಳು ಅಲ್ಲಿ ಏನು ಜಾಗ ಇದೆ, ಅಂದ್ರೆ bailadka ಅನ್ನುವಂಥ ಪರಿಸರ ಏನಿದೆ ಆ ಪರಿಸರಕ್ಕೆ ಬಸ್ ಹೋಗ್ತಾ ಇಲ್ಲ. ವಿದ್ಯಾರ್ಥಿನಿಯರಿಗೆ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಜೊತೆಗೆ 2 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಖಾಸಗಿ ಬಸ್ಗಳನ್ನ, ಖಾಸಗಿ ವಾಹನಗಳನ್ನ ಮಾಡ್ಕೊಂಡು ಹೋಗ್ಬೇಕಂತ ಪರಿಸ್ಥಿತಿಯಲ್ಲಿ. ಹಾಗಾದ್ರೆ ಸರ್ಕಾರಿ ಬಸ್ ಯಾಕೆ ಬೇಕು? ಇದು ದಕ್ಷಿಣ ಕನ್ನಡ ಜಿಲ್ಲೆಯ belthangady ವ್ಯಾಪ್ತಿಯ shirlal ಗ್ರಾಮದ ಬೈಲಡ್ಕದಲ್ಲಿ ಬರುವಂತಹ ಒಂದು ಪರಿಸರ. ಈ ಪರಿಸರಕ್ಕೆ ಬಸ್ ಹೋಗ್ತಾ ಇಲ್ಲ. ಬಸ್ನ ಬೋರ್ಡ್ ಮೇಲೆ bailadka ಅಂತ ಹೆಸರಿದೆ, ಆದ್ರೂ ಕೂಡ bailadka ತನಕ ಬಸ್ ಹೋಗ್ತಾ ಇಲ್ಲ. ಯಾಕೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ? ಏನು ಕಾರಣ? ತಾವು ಸರ್ಕಾರಿ ಬಸ್ನ ನಿರ್ವಾಹಕರು, ಸರ್ಕಾರಿ ಬಸ್ನ ನಿರ್ವಾಹಕರಾಗಿರೋದ್ರಿಂದ ನಾವು ಏನು ಮಾಡೋದು ನಡೆಯುತ್ತೆ, ಹೋಗದೇ ಇದು ನಡೆಯುತ್ತೆ, ನಮಗೆ ತಿಂಗಳಾನು ತಿಂಗಳ ಬರುವಂತಹ ಸಂಬಳ ಬರುತ್ತೆ ಅನ್ನುವಂಥದ್ದು ಒಂದು ಮನಸ್ಥಿತಿಯಿಂದ ಏನು ಕೆಲಸವನ್ನ ಮಾಡ್ತಾ ಇದ್ದೀರಾ ತಾವುಗಳು ಇಲ್ಲಿ? ಈ ಬಗ್ಗೆ ಕಂಡಕ್ಟರ್ ಜೊತೆಗೆ ಮಾತನಾಡಿದ ಆತ ಹೇಳುವಂತ ಮಾತುಗಳು ಕೇಳಿ, ಡಿಪೋದಲ್ಲಿ ಕೇಳಿ ಅಂತೇಳಿ. ಅಂದ್ರೆ ಡಿಪೋದವ್ರು ಏನಾದ್ರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ, ನೀವು bailadka ಅಂತ ಹೆಸರು bailadka ತನಕ ಹೋಗ್ಬೇಕಾಗಿಲ್ಲ, ನೀವು ಒಂದು ಅರ್ಧ ತನಕ ಹೋಗಿ ಅಂತೇಳಿ ಏನಾದ್ರು ಹೇಳ್ತಾರೆ, ಅಲ್ಲಿ ತನಕ ಯಾಕೆ ಹೋಗ್ತೀರಾ ಅನ್ನುವಂಥದ್ದನ್ನ ಏನಾದ್ರು ಡೈರೆಕ್ಷನ್ ಅನ್ನ ಮಾಡ್ತಾ ಇದ್ದಾರಾ ಡಿಪೋದ ಅಧಿಕಾರಿಗಳು? ಇದು ತಪ್ಪು ಯಾರ್ದು? ಕಂಡಕ್ಟರ್ ಹೀಗೆ ನಡೆಯೋದಕ್ಕೆ ಬೇಕಾಬಿಟ್ಟಿ ಪರ್ಮಿಷನ್ ಅನ್ನ ಡಿಪೋದ ಅಧಿಕಾರಿಗಳು ಕೊಟ್ಟಿದ್ದಾರಾ? ಈಗ ಡಿಪೋದಲ್ಲಿ ನಾವು ಹೋಗಿ ಏನಾದ್ರು ಪ್ರಶ್ನೆಯನ್ನ ಮಾಡಿದ್ರೆ ರೋಡ್ ಸರಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಕಾರಣಗಳನ್ನ ಕೊಡ್ತಾ ಇರುವಂಥದ್ದು. bailadka ತನಕ ಯಾಕೆ ಹೋಗ್ಲಿಲ್ಲ ಅಂತ ಕೇಳಿದ್ರೆ ರೇಗುವಂಥದ್ದು ಅಧಿಕಾರಿಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.